ಇವತ್ತು ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾದಂತಹ BYVijayendra ಅವರು ನಮ್ಮ ಜೊತೆಗಿದ್ದಾರೆ. ಸಾಕಷ್ಟು ಓಡಾಟ ಮಾಡ್ತಾ ಇದ್ದಾರೆ. ಒಂದು ಕಡೆಗೆ ಮೋದಿ ಹವಾ ಕೂಡ ಈಗಾಗಲೇ ಶುರುವಾಗಿದೆ, ಇನ್ನೊಂದು ಕಡೆಗೆ ಕಾಂಗ್ರೆಸ್ನ ಗ್ಯಾರಂಟಿ ಇದೆ, ಅದನ್ನು ಎದುರಿಸಿ ಈಜಬೇಕಾದಂತಹ ಒಂದು ಸವಾಲು ಕೂಡ ಇದೆ. ಯಾವ ರೀತಿ ಎದುರಿಸ್ತಾ ಇದ್ದಾರೆ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಹರೀಶ್.
ರಾಜ್ಯಾಧ್ಯಕ್ಷರಾದ ನಂತರ ಮೊದಲ ದೊಡ್ಡ ಯುದ್ಧ, ಒಂದು ರೀತಿ ಸವಾಲು, ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ರಿ ಸರ್?
ಲೋಕಸಭಾ ಚುನಾವಣೆ ಪ್ರತಿಯೊಬ್ಬರು ಕೂಡ ಎದುರು ನೋಡ್ತಾ ಇದ್ದಾರೆ. ಅದರಲ್ಲೂ ಸಹ ಕರ್ನಾಟಕ ರಾಜ್ಯದಲ್ಲಿ ಏನಾಗ್ತದೆ ಅಂತೇಳಿ ಭಾಳಷ್ಟು ಕುತೂಹಲದಿಂದ ನೋಡ್ತಾ ಇದ್ದಾರೆ. ಅದು ನನಗೆ ಆಶ್ಚರ್ಯ ಆಗ್ತದೆ. ಕಳೆದ ವಿಧಾನಸಭಾ ಚುನಾವಣೆ ನಮಗೆ ಆಗಿರ್ತಕ್ಕಂಥ ಹಿನ್ನಡೆ, ಮತ್ತೊಂದು ಕಡೆ ಕಾಂಗ್ರೆಸ್ ಪಕ್ಷದ ಒಂದು ಉತ್ಸಾಹ, ಏನು ಎಲ್ಲ ಕ್ಷೇತ್ರಗಳು ಗೆದ್ದುಬಿಡ್ತೇವೆ ಅಂತೇಳಿ ವಿಶ್ವಾಸದಿಂದ ಬೀಗ್ತಾಯಿದ್ರು. ಅದು ಈಗ ಕಳೆದ ಒಂದು ಮೂರು ನಾಲ್ಕು ತಿಂಗಳುಗಳಿಂದ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಒಂದು ಬದಲಾವಣೆ, ಮತದಾರರು ಇವತ್ತು ಸಾಮಾನ್ಯ ಮತದಾರರು ಮಾತನಾಡ್ತಾ ಇದ್ದಾರೆ, ಇಲ್ಲ ರೀ ಮೋದಿ ಮತ್ತೊಮ್ಮೆ, ಇದು ನಮ್ಮ ಬಿ ಜೆ ಪಿ ಬರೀ ಸ್ಲೋಗನ್ ಅಲ್ಲ, ಸಾಮಾನ್ಯ ಜನರ ಮನಸ್ಸಲ್ಲೂ ಕೂಡ ಆ ಭಾವನೆ ಮೂಡಿದೆ. ದೇಶದ ಭವಿಷ್ಯದ ದೃಷ್ಟಿಯಿಂದ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು. ಇದರಲ್ಲಿ ಎಳ್ಳಷ್ಟು ಕೂಡ ಯಾರಿಗೂ ಕೂಡ ಸಂಶಯ ಇಲ್ಲ, ಪ್ರಧಾನಮಂತ್ರಿಗಳು ಆಗ್ತಾರೆ ಅಂತಕ್ಕಂಥದ್ದು. ಇದು ನಮಗೆ ಒಂದು ದೊಡ್ಡ ಶಕ್ತಿಯನ್ನು ತಂದುಕೊಟ್ಟಿದೆ. ಕಾರ್ಯಕರ್ತರಲ್ಲಿ ಒಂದು ರಣೋತ್ಸಾಹ ಇವತ್ತು ಕಾಣ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನರೇಂದ್ರ ಮೋದಿಜಿ ಅಂತಕ್ಕಂಥ ಒಂದು ನಾಯಕತ್ವ. ಆ ನರೇಂದ್ರ ಮೋದಿ ಮೋದಿಜಿಯವರು ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅದು ನಮ್ಮ ಪ್ರತಿಯೊಬ್ಬ ಕಾರ್ಯಕರ್ತರಲ್ಲೂ ಕೂಡ ವಿಶ್ವಾಸ ತುಂಬಿದೆ. ಒಂದು ಸವಾಲೇನಿದೆ ನಮಗೆ ಲೋಕಸಭಾ ಚುನಾವಣೆ ಸವಾಲು, ಈ ಶ ಸವಾಲನ್ನು ಎದುರಿಸ್ತಕ್ಕಂಥ ಒಂದು ಬೇಕಾಗಿರ್ತಕ್ಕಂಥ ಎಲ್ಲ ಉತ್ಸಾಹ ನಮ್ಮ ಕಾರ್ಯಕರ್ತರು ನಾನು ನೋಡ್ತಾ ಇದ್ದೇನೆ.